ಈ ಒಂದು ಯೋಜನೆಗಳ ಬಗ್ಗೆ ಅರ್ಥಶಾಸ್ತ್ರಜ್ಞರು ಏನು ಹೇಳ್ತಾರೆ ಅಂತಕ್ಕಂಥದ್ದು ಕೂಡ ನಾವು ನೋಡೋಣ. ಅಭಿಜಿತ್ ಬ್ಯಾನರ್ಜಿ ಅಂತಕ್ಕಂಥ ಭಾರತ ಮೂಲದ ನೊಬೆಲ್ ಪ್ರಶಸ್ತಿ ಪಡೆದಂಥ ಅರ್ಥಶಾಸ್ತ್ರಜ್ಞರು ಅವರು ಮತ್ತು ಅವರ ಪತ್ನಿ ಎಸ್ತರ್ ಡಿಫ್ಲೋ ಇವರಿಬ್ಬರಿಗೂ ಕೂಡ ನೊಬೆಲ್ ಪ್ರಶಸ್ತಿ ಯಾಕಪ್ಪ ಕೊಟ್ಟರು ಅಂದರೆ, ಜಾಗತಿಕ ಬಡತನ ನಿರ್ಮೂಲನೆಯಲ್ಲಿನ ಅವರ ಸಂಶೋಧನೆಗಾಗಿ ಅವರಿಗೆ ಈ ಅರ್ಥ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅಮರ್ತ್ಯ ಸೇನ್ ಅಂತ ಮತ್ತೊಬ್ಬ ಅರ್ಥಶಾಸ್ತ್ರಜ್ಞ, ಅವ್ರಿಗೂ ಇದಿದೆ. ಅವರು ಕೂಡ ಈ ರೀತಿಯ ಯೋಜನೆಗಳಿವೆಯಲ್ಲ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಇದನ್ನು ಕರೀತಾರೆ, ಎಲ್ಲ ಜನರ ಕೈಗೆ ಹಣ ಕೊಡ್ತಕ್ಕಂಥ ಈ ರೀತಿ ಯೋಜನೆಗಳು ಒಳ್ಳೆಯದು, ಇದರಿಂದ ಆರ್ಥಿಕತೆಗೆ ಒಳ್ಳೆಯದು ಮಾಡ್ತವೆ ಅಂತಲೇ ಅವರು ಹೇಳಿದ್ದಾರೆ. ಅದಕ್ಕಾಗಿಯೇ Rahul Gandhi ನ್ಯಾಯ ಯೋಜನೆ ಅಂತ ತಂದು 2019ರ ಪ್ರಣಾಳಿಕೆಯಲ್ಲಿ ಪ್ರತಿ ಕುಟುಂಬಕ್ಕೆ 72,000 ಕೊಡಬೇಕು, 2024ರಲ್ಲಿ ಪ್ರತಿ ಕುಟುಂಬದ ಮಹಿಳೆಯರಿಗೆ 1 ಲಕ್ಷ ಹಣ ಕೊಡಬೇಕು ಅಂತಕ್ಕಂಥ ಯೋಜನೆಗಳನ್ನ ತಮ್ಮ ಪ್ರಣಾಳಿಕೆಗಳಲ್ಲಿ ಅವರು ಘೋಷಿಸಿದ್ರು. ಯಾಕಪ್ಪ ಅಂದ್ರೆ ನಮ್ಮ ದೇಶ ಮಾತ್ರ ಅಲ್ಲ, ಪ್ರಪಂಚದ ಬಹಳಷ್ಟು ದೇಶಗಳು ಇಂತಹ ಯೋಜನೆಗಳನ್ನ ಕೊಡ್ತಾ ಇವೆ. ಮುಂದುವರೆದಿರ್ತಕ್ಕಂಥ ಫಿನ್ಲ್ಯಾಂಡು, ನಾರ್ವೆ, ಡೆನ್ಮಾರ್ಕು, ಅಮೆರಿಕ ರೀತಿಯ, ಆಸ್ಟ್ರೇಲಿಯಾ ರೀತಿಯ ರಾಜ್ಯಗಳಲ್ಲಿಯೂ ಕೂಡ ಈ ರೀತಿ ಯೋಜನೆಗಳಿವೆ ಅಂತಕ್ಕಂಥದ್ದನ್ನ ನಾವು ನೀವು ಮರಿಬಾರ್ದು. ಈ ಅಭಿಜಿತ್ ಬ್ಯಾನರ್ಜಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ವಿವಿಧ ದೇಶಗಳಲ್ಲಿ ನಾನು ನಡೆಸಿರೋ ಅಧ್ಯಯನದ ಪ್ರಕಾರ ಇಂತಹ ಉಚಿತ ಸ್ಕೀಮುಗಳಿಂದ ಜನರು ಸೋಮಾರಿಗಳಾದರು ಎನ್ನುವುದಕ್ಕೆ ಯಾವುದೇ ಆಧಾರಗಳಿಲ್ಲ. ಬದಲಿಗೆ ಅವರು ಉತ್ಪಾದಕತೆಯನ್ನು ಹೆಚ್ಚಿಸಿದರು ಮತ್ತು ಹೆಚ್ಚು ಕ್ರಿಯಾಶೀಲರಾದರು ಎನ್ನುವುದಕ್ಕೆ ಸಾಕಷ್ಟು ಆಧಾರಗಳಿವೆ. They became creative and more productive ಅಂತ ಅಭಿಜಿತ್ ಬ್ಯಾನರ್ಜಿ ಹೇಳ್ತಾರೆ. Luxembourg, France, Germany, Netherland, Australia, Canada ದೇಶಗಳಲ್ಲಿ ನೂರಾರು ನಗರಗಳಲ್ಲಿ ಉಚಿತ ಸಾರಿಗೆ ಇದೆ. ಬರೀ ಮಹಿಳೆಯರಿಗೆ ಮಾತ್ರ ಅಲ್ಲ, ಪುರುಷರಿಗೂ ಕೂಡ ಅಲ್ಲಿ ಉಚಿತ ಸಾರಿಗೆ ವ್ಯವಸ್ಥೆ ಮತ್ತು ಯುವ ಜನರಿಗೆ ನಿರುದ್ಯೋಗ ಭತ್ಯೆಯನ್ನು ಅಲ್ಲಿ ಕೊಡ್ತಾ ಇದೆ. ನ್ಯೂಯಾರ್ಕ್ ನಗರದ ನೂತನ ಮೇಯರ್ ಆಗಿ ಭಾರತೀಯ ಮೂಲದ 34 ವರ್ಷದ ಜೋಹ್ರಾನ್ ಕ್ವಾವೆ ಮಮ್ದಾನಿ ಆಯ್ಕೆಯಾಗಿದ್ದಾರೆ. ಅವ್ರೇನು ಹೇಳಿದ್ದಾರೆ ಗೊತ್ತಾ? ನಾನು ರೋಟಿ ಕಪಡ ಮಕಾನ್ ಕೊಡ್ತೀನಿ ಎಲ್ರಿಗೂ, ಊಟ ಬಟ್ಟೆ ಮನೆ ಕೊಡ್ತೀನಿ ಮತ್ತು ನ್ಯೂಯಾರ್ಕ್ನಲ್ಲಿ ಎಲ್ರಿಗೂ ಉಚಿತ ಸಾರಿಗೆ ವ್ಯವಸ್ಥೆ ಮಾಡ್ತೀನಿ, ಉಚಿತವಾಗಿ ಅಥವಾ ಕಡಿಮೆ ದರದಲ್ಲಿ ರೇಷನ್ ಕೊಡ್ತೀನಿ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಅಂದರೆ ಪ್ರಪಂಚದ ಅಭಿವೃದ್ಧಿ ಹೊಂದಿದ ಮುಂದುವರೆದ ರಾಷ್ಟ್ರಗಳು ಕೂಡ ಈ ರೀತಿ ಯೋಜನೆಗಳನ್ನ ಕೊಡ್ತಾ ಇವೆ. ಇದರಿಂದ ಜನರಿಗೂ ಅನುಕೂಲ ಆಗುತ್ತೆ, ಆ ರಾಜ್ಯದ ಆ ದೇಶದ ಆರ್ಥಿಕತೆಯನ್ನು ಬೆಳೀತದೆ ಅಂತಕ್ಕಂಥದ್ದು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು.